ಇನ್ನೂ ಪ್ರಾಣ ಹೋಗಿತ್ತಿಲ್ಲ. ಆ ಟೈಮ್ಗೆ ಏನಂದ್ರು, ಅಪ್ಪ ನಿನ್ನ ಹತ್ರ ಒಂದು ಕೋಟಿ ಇದ್ರು ಯಾರು ಬರೋಲ್ಲ, ಡಿ ಸಿ ಎ ಸಿ ಆದರೂ ಯಾರು ಬರೋಲ್ಲ, ಹಾಂ ತೃಪ್ತಿಯಾಗಿ ಎರಡು ಬಸವಣ್ಣನ ಮಾಡಿಕೊಂಡ್ರು ಬರ್ತಾರೆ.
ಈಗ ದರ್ಶನ್ ಸರ್ ಹತ್ರ ಇರೋ ಅಂತ ಎತ್ಕೊಳ್ಳೋ ಇದೇ ತರನಾ?
ಅಣ್ಣ ಇದೇ ತರ ಅಂತಾರೆ, ನಮ್ ಇದೇ ತರ ಕೋಡು ಪಡೋಣ, ಆ ತರ ನಾವು ಸಾಕಕ್ ಹಾಕಲ್ಲ ಅಣ್ಣ.
ಅವ್ರ ತರ ಸಾಕಕ್ಕಾಗಲ್ಲ.
ಆ.
ಅದಕ್ಕೆ ಏನಂತ ಹೆಸರಿಟ್ಟಿದ್ರೆ?
ಸಿಲಿ ಲಿಲ್ಲಿ ಅಂತ ಅಣ್ಣ.
ಸಿಲ್ಲಿ ಲಿಲ್ಲಿ.
ಹ್ಮ್ ಯಾವ ಇವಕ್ಕೆ ಅಂತಲ್ಲ, ನಾನು ಇವು ಮಾರ.
ಹಾ. ಇದೀರಾ?
ಅಣ್ಣ ಎತ್ ಬಗ್ಗೆ ಅಂದರೆ ನಮ್ಮನೆ ನಮ್ಮ ತಾತನ ಕಾಲದಿಂದ ಸಾಕ್ತಿದ್ರು.
ಹಾ.
ಅದ್ರ ಮೇಲಿಂದ ಅವರು ಸಾಕೋದು ನೋಡಿ ಈಗ ಅವ್ರಂಗೆ ನಾವು ಕಟ್ಟಬೇಕು ಅಂತ ಫೀಲ್ಡಿಗೆ ಬಂದಿದ್ದೀವಿ ಅಣ್ಣ.
ಒಳ್ಳೆ ತೃಪ್ತಿಯಾಗಿ ಮಾಡಬೇಕು, ಬಸವಣ್ಣನ ಸಮೃದ್ಧಿಯಾಗಿ ಮೇ ಸಾಕಿ ಮತ್ತೆ ಅದನ್ನು ಏನು ಮಾಡಬೇಕು. ಬಸವಣ್ಣ ಕಣ್ಣೀರು ಬಿಟ್ಟರೆ ನಮಗೆ ಕೆಟ್ಟದಾಗ್ತದಪ್ಪ, ತೃಪ್ತಿಯಾಗಿ ಹಂಗೆ ಸಂತೋಷ ಪಡೋ ಹಂಗೆ.
ಹಾ, ಗೆದ್ದಾಯ್ತಾ?
ಹಾಂ ಹೇಳಪ್ಪ.
ಒಂದು ಟ್ರಿಪ್ಪಲ್ಲಿ ಒಂದು ರೌಂಡಲ್ಲಿ ಗೆಲ್ತು, ಎರಡನೇ ರೌಂಡಲ್ಲಿ ಸೋತೋಯ್ತು.
ಎಲ್ಲಿ ಎಲ್ಲಿ?
ಸಾಲಿಗ್ರಾಮ.
ಸಾಲಿಗ್ರಾಮದಲ್ಲಿ.
ಸಾಲಿಗ್ರಾಮ.
ಆ ಇದ್ರ ವಿಶೇಷತೆ
ಇದ್ರ ವಿಶೇಷತೆ.
ಅದು. ಅಣ್ಣ, ನಿಮ್ಮ ಹೆಸರು?
ದಿನೇಶ್ ಅನ್ ಅನ್ಸೋಗೆಯಿಂದ ಅನ್ಸೋಗೆಯಿಂದ ಅಲ್ಲ, ಸಾಲಿಗ್ರಾಮದ ಹತ್ರ, ಸಾಲಿಗ್ರಾಮ ಹತ್ರ.
ಯಾವ ಊರಿಂದ? ಇಲ್ಲಿ ಹುಣಸೂರ್ ಹತ್ರ ಐತಲ್ಲ ಆ ಅನ್ಸಾಗಿನ? ಆ ಸಾಲಿಗ್ರಾಮ ಅನ್ಸಾಗಿನ. ಎಷ್ಟು ವರ್ಷದಿಂದ ಎತ್ತು ಸಾಕ್ತಿದ್ದೀರಣ್ಣ?
ನಾವು ನಮ್ಮ ತಂದೆ ಕಾಲದಿಂದ ಸಾಕ್ತಿದ್ವಿ, ನಮ್ಮ ತಂದೆ ಸಾಕ್ತಿದ್ರು,
ಇದು ಪರಂಪರೆಯಿಂದ ಬಂದಿರೋ ಅಂಥದ್ದು.
ಪರಂಪರೆಯಿಂದ ಬಂದಿರೋದು.
ಇದು ಎಷ್ಟೆಲ್ಲ ಆಗೈತೆ ಅಣ್ಣ?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು. ಏನು ಪ್ರೈಸ್ ಹೇಳ್ತಿದ್ದೀರಿ?
ಇವಕ್ಕೆ ಎರಡೂವರೆ ಹೇಳ್ತಾ ಇದ್ದೀವಿ.
ಇದಕ್ಕೆ ಏನೇನು ಫುಡ್ ಹಾಕ್ತೀರಿ?
ಇದಕ್ಕೆ ಎಸ್ ಕೆ ಎಮ್ ಪೀಡ್ಸ್ ಹಾಕ್ತಾಯಿದ್ದೀವಿ, ಪಾಲಿಸ್ ತೋಡ್ ಹಾಕ್ತಾಯಿದ್ದೀವಿ, ಚಕ್ಕೆ ಬೂಸ, ರವೆ ಬೂಸ.
ಹಾಂ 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 ಈಗ ಹೊಸ್ದಾಗಿ ಸಾಕೋ ಅಂಥವ್ರಿಗೆ ಏನಂತ ಹೇಳ್ತೀರಿ?
ಹೊಸ್ದಾಗಿ ಸಾಕಂಥವ್ರಿಗೆ ಅವರ ಇಷ್ಟ, ಅವ್ರು ಹೆಂಗೆ ತಿಳಿದು ಹಂಗೆ ಮಾಡ್ಬೋದು. ಇವತ್ತಿನ ಯುವಕರು ಯಾರು ನಮ್ಮ ಮಾತುಗಳು ಕೇಳೋಕ್ಕಲ್ಲ, ಅವ್ರು ಹೆಂಗೆ ಹೆಂಗೆ ತಿಳಿತದೆ ಹಂಗೆ ಹಂಗೆ ಮಾಡಲಿ.
ಈಗ ಆ, ಇವಾಗ ಏನಂತಂದ್ರೆ ಆ ಹಳ್ಳಿಲಿರೋ ಅಂತ ಹುಡುಗರಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂಥದ್ರ ಬಗ್ಗೆ ಏನ್ ಹೇಳ್ತೀರಿ?
ಮುಂದೆ ಚೇಂಜ್ ಆಯ್ತು ನೋಡಿ, ಇವಾಗ ಚೇಂಜ್ ಆಗುತ್ತೆ, ಖಂಡಿತ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ ಅಂತ ಹೇಳ್ತೀರಾ? ಈಗ ಮನ್ ಮನೇಲಿ ಒಂದೊಂದ್ ಜೊತೆ ಎತ್ತಿರ್ಲೇಬೇಕು ಅಂತ ಹೇಳ್ತೀರಾ?
ಇರಲೇಬೇಕು, ಖಂಡಿತ ಇರಲೇಬೇಕು.
ಹಾ, ಅಂದ್ರೆ ಅದು ಪರಂಪರೆಯಿಂದ ಬೆಳೆಸ್ಕೊ ಬಂದಿರೋದು.
ಬೆಳೆಸ್ಕೊ ಬಂದಿರೋದು. ರೈತ ಇಲ್ಲ ಅಂದ್ರೆ ಅಫಿಷಿಯಲ್ ಏನಣ್ಣ ಮಾಡಕ್ಕೈತೆ? ರೈತ ಕೊಟ್ಟಿರ್ತಾನಣ್ಣ, ಅವನು ಊಟ ಮಾಡೋಕ್ಕಾಗೋದು?
ಹಾ, ಈಗ ನಾ ನೀವು ಉಳುಮೆ ಮಾಡಿ ಕೊಟ್ರೆ ನಮ್ಮಂತವ್ರು ಅನ್ನ ತಿನ್ನಕ್ಕಾಗೋದು.
ಕೊಟ್ರೆ ರೈ ಅನ್ನ ತಿನ್ನಕ್ಕಾಗೋದು.
ಹ್ಮ್.
ನಾವೇ ಮನೇಲಿ ಕುಂತ್ಕೊಂಡ್ರೆ ನೀವೇನಣ್ಣ ಮಾಡ್ತೀರಿ? ನೀವು ಸಂಬಳ ತಂದ್ಬಿಟ್ಟು ದುಡ್ಡು ತಿನ್ನಕ್ಕಾಯ್ತದಣ್ಣ? ರೈತರೇ ಮುಖ್ಯ ಇವತ್ತು.
ಆ ಈಗ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಮಗಿರಿ ಜಾತ್ರೆ ಬಗ್ಗೆ? ನೀವು ಎಲ್ಲೆಲ್ಲಿ ಹೋಗಿ ಕಟ್ತೀರಾ?
ಸರ್, ನಾವು ಚುಂಚನಕಟ್ಟೆ, ಹೇಮಗಿರಿ, ಮುಡ್ತೋರೆ ಮುಡ್ತೋರೆಗೆ ಹೋಗ್ತೀವಿ.
ಹಾ, ಮುಡುಕ್ತರೆಗೆ ಹೋಯ್ತೀರಾ? ನಿಮ್ ನಂಬರ್ ಏನಾರು ಹೇಳ್ಬೋದಾ?
ಹೇಳ್ತೀನಿ, double nine zero one seven zero seven two six one.
ಹೇಳಿ. ಹಾ, ಈಗ ಹೊಸ್ದಾಗಿ ಸಾಕೋ ಅಂಥವ್ರಿಗೆ ಏನ್ ಹೇಳ್ತೀರಿ? ಈ ಎತ್ ಬಗ್ಗೆ ಏನ್ ನೋಡ್ ತಗೋಬೇಕು ಅಂತ ಹೇಳ್ತೀರಾ?
ಸರ್, ಸುಳಿ ಸುದ್ದ ಜಾತಿ ನೋಡಿ ತಗೋಬೇಕು
ಹಾ, ಈಗ ಆ ಎತ್ತಲ್ಲಿ ಎಷ್ಟು ಸುಳಿ ಇದ್ರೆ ಒಳ್ಳೇದು?
ಸರ್. ಸುಳಿ ಯಾವುದು ಇಲ್ಲ ಅಂದರೆ ಒಳ್ಳೇದು, ಯಾವುದು ಇಲ್ಲ ಅಂದರೆ ಒಳ್ಳೇದು.
ಯಾವ್ದು ಇಲ್ಲ ಅಂದ್ರೆ ಒಳ್ಳೇದು. ಈಗ ಇದಕ್ಕೆ ಎಷ್ಟು ಸುಳಿ ಇದೆ ಇದಕ್ಕೆ?
ಇದಕ್ಕೆ ಯಾವ ಸುಳಿನೂ ಇಲ್ಲ ಅಂತ ನಾವು ತಂದಿದ್ದೀವಿ.
ಯಾವ ಸುಳಿನೂ ಇಲ್ಲ ಅಂತ. ಪ್ರೈಸು ದುಡ್ಡು ದುಡ್ಡು ಎಷ್ಟು ಹೇಳ್ತಾ ಇದೀರಿ?
ದುಡ್ಡು ಎರಡೂವರೆ ಹೇಳ್ತಾ ಇದ್ದೀವಿ.
ಎರಡೂವರೆ.
ಹ್ಞೂ, ಬೇರೆ ತಗೋತೀವಿ
ಇದನ್ನ ಕೊಟ್ಬಿಟ್ಟು ಇಲ್ಲಿ ಬೇರೆ ತಗೋತೀರಾ? ಆ, ನೀವು ಎಷ್ಟರದ್ದು ನೋಡ್ತಾ ಇದೀರಿ?
ನಾವು. ಇದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿಗೆ ಹೋಗ್ತೀವಿ ಈಗ.
ಜಾಸ್ತಿ ಹೋಯ್ತೀರಿ.
ಹ್ಞೂ,
ಎಲ್ಲ ಇದು ಪೂರ್ತಿ ಎಲ್ಲ ಬಂದು ಹಳ್ಳಿ ಕಾರೇನೆ ಇದು ಪೂರ್ತಿ?
ಹಳ್ಳಿ ಕಾರೆಯ ಎಲ್ಲ ಹಳ್ಳಿ, ಪ್ಯೂರ್ ಹಳ್ಳಿ ಕಾರು.
ಹಾ, ಸರಿ ಅಣ್ಣ, ಆಯ್ತು.
ಈಗ ಯಾ ಹಳ್ಳಿ ಬಿಟ್ಟು ಸಿಟಿ ಹೋಗ್ತಾರಲ್ಲ ಅಣ್ಣ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಮಾಮೂಲಿ ಅವರು ಈಗ ಹಳ್ಳಿಗೆ ಬರ್ತಾರಲ್ಲ,
ಹ್ಞೂ, ನೀವು ಹೇಳ ಹೇಳೋದು
ಈಗ ಸಿಟಿಗೆ ಹೋದಾರಲ್ಲವ,
ಅದೇ ಹಳ್ಳಿ ಬೆಟರಾ ಸಿಟಿ ಬೆಟರಾ ಅಂತ.
ಹಳ್ಳಿ ಬೆಟ್ರು, ಹಳ್ಳಿ ಬೆಟ್ರು.
ಸಿಟಿ ಸಿಟಿ ಬಿಡ್ತಾರೆ, ಹಳ್ಳಿ ಬಿಡಲ್ಲ.
ಹಳ್ಳಿಲಿ ಏನಿಲ್ಲ ಅಂದ್ರೆ ಜೀವನ ಮಾಡ್ಬೋದು, ಸಿಟಿ ಜೀವನ
ಹಳ್ಳಿ ಬಿಟ್ರು ಹಳ್ಳಿಲಿ ಒಂದ್ ರೂಪಾಯಿ ಜೋಬಲ್ ದುಡ್ಡಿಲ್ಲ ಅಂದ್ರೆ ಜೀವನ
ಈಗ
ಮಾಡೋಕ್ಕಾಗಲ್ಲ.
ಹೋಯ್ತಾರೆ.
ಕೊರೋನಾ ಬಂತಲ್ಲ, ಅವಾಗೆಲ್ಲ ಏನ್ ಮಾಡಿದ್ರು ಜನಗಳು ಹೇಳಿ?
ಅವಾಗೆಲ್ಲ ಏನು ಮಾಡಿದ್ರು, ಹಳ್ಳಿಗೆ ಬಂದರು.
ಹಳ್ಳಿಗೆ ಬಂದ್ರು.
ಹಾ, ಅದೇ ತರ.
ಸಿಟಿಲಿ ಏನು ಮಾಡೋಕ್ಕಾಯ್ತು?
ಅಲ್ಲಣ್ಣ, ಏನ್ ಗೊತ್ತಾ, ಸಿಟಿಗೆ ಹೋದ್ರೆ ಸಾವಿರಾರು ರೂಪಾಯಿ ದುಡ್ಬೇಕು ಅಲ್ವಾ?
ನಮ್ಮ ಅಪ್ಪ ನಮ್ಮ ಅಮ್ಮ ಬೆಳೆದು ಇಟ್ಟಿದ್ರಲ್ಲ, ಅದೆಲ್ಲಾನು ತಿನ್ನಕ್ಕೆ ಸಿಟಿಯಿಂದಾನೇ
ನಮ್ಮ ಹತ್ರ ಹತ್ತು ರೂಪಾಯಿ ಇದ್ದಾವೆ, ಜೀವನ ಸಾಕ್ಬೋದು
ಅಂದ್ರೆ ಇವಾಗ
ಹಳ್ಳಿಗೆ ಬಂದಿದ್ದು.
ಹಳ್ಳಿಲಿ.
ಏನಂತಂದ್ರೆ ಹಳ್ಳಿಲಿ ಏನಂತಂದ್ರೆ ಎಲ್ಲಾ ಫ್ರೀಯಾಗಿ ಸಿಗ್ತವೆ.
ಹೌದು,
ಈಗ ಏನಾರು ಒಂದ್ ಸೊಪ್ಪಿರ್ಬೋದು ಎಲ್ಲ. ಅದೇ ಸಿಟಿಲಾದ್ರೆ, ಹಾ, ಈಗ ಸಿಟಿಲಾದ್ರೆ ಒಂದ್ ಸಾಂಬಾರ್ ಸೊಪ್ಪು ತಗೋತೀನಿ ಅಂದ್ರೆ ಹತ್ತು ರೂಪಾಯಿ
ಈಗ ಸಾಲನಾದ್ರು ತಗೋಬೋದಲ್ಲ, ಸಾಲ ಕೊಡ್ತಾರೆ ರೈತರು. ಹತ್ತು ರೂಪಾಯಿ
ಇಪ್ಪತ್ತು
ಕೊಡ್ಬೇಕು, ಇಲ್ಲ ಕರ್ಬೇವಿನ
ಕೊಡ್ಬೇಕು.
ರೂಪಾಯಿ ಬೇಕು, ಇಪ್ಪತ್ತು ರೂಪಾಯಿ ಬೇಕು.
ಸೊಪ್ಪು ತಗೋತೀನಿ ಅಂದ್ರೆ ಹತ್ತು ರೂಪಾಯಿ ಕೊಡ್ಬೇಕು.
ಹೋಗಿ ನಾಳೆ ಕೊಡ್ತೀವಿ ಕೊಟ್ಬಿಟ್ಟು ಹೋಗಿ ಅಂತ ಮನೆ ಕುಂತ್ಬಿಡ್ತಾರೆ ಹಳ್ಳಿಲಿ, ಕೊಡಲ್ಲ.
ಆ- ಅಷ್ಟು ಪಕ್ಕದಲ್ಲಿರೋರು ನಂಬಿಕೆಯಿಂದ ಕೊಡಲ್ಲ. ಆದ್ರೆ ಹಳ್ಳಿಲಾದ್ರೆ ಹಂಗಲ್ಲ.
ಹೌದು,
ಪಕ್ಕದ ಮನೆ ಏನಿಲ್ಲ ಅಂದ್ರೆ ಇಸ್ಕೊಂಡಾರು ಭಂಗ ಮಾಡ್ಬೋದು ಎರಡು ದಿನ ಮೂರು ದಿನ.
ಭಂಗ ಮಾಡ್ಬೋದು.
ಹಳ್ಳಿಲಿ
ಹಳ್ಳಿಲಿ.
ಸಿಟಿಲಿ ಬಾಗಿಲು ತೆಗಿಯಕ್ಕಿಲ್ಲ,
ಸಿಟಿಲಿ
ಪಕ್ಕದ ಮನೆಯವ್ರು ಸತ್ತಿದ್ರು ಅವರು ಬೇರೆ ಬೇರೆ.
ಬರೋಲ್ಲ ಅವರು.
ಅದೇ ಹಳ್ಳಿಲಿ ಪಕ್ಕದ ಮನೆಯವ್ರು ಸತ್ತಿದ್ರು ಅವರು ಕೂಡ ಸುಧಾ ಏನು ಇದ್ ಮಾಡಲ್ಲ.
ಬೇರೆ ಬೇರೆ ಇದ್ ಮಾಡಲ್ಲ. ಹ್ಮ್.
ಅಣ್ಣ, ನಿಮ್ಮ ಹೆಸರು?
ಚಂದ್ರು.
ಯಾವೂರು?
ಸಾಲಿಗ್ರಾಮ.
ಆ, ಇದು ಯಾವ್ದಣ್ಣ ಎತ್ತು?
ಇದು ಕಿಲಾರಿ.
ಯಾವ್ದು?
ಕಿಲಾರಿ ಕಿಲಾರಿ.
ಕಿಲ್ಲಾರಿ. ಈ ಎತ್ತಲ್ಲಿ ಏನು ವಿಶೇಷತೆ ಇದೆ?
ಅಣ್ಣ ವಿಶೇಷತೆ ಏನಿಲ್ಲ ಅಣ್ಣ, ಮೂರು ಮೂರು ಒಂದು ವರ್ಷದಲ್ಲಿ ಮೂರು ಮೂರುವರೆ ಲಕ್ಷ ರೂಪಾಯಿ ಆದಾಯ ಮಾಡಿದ್ದೀನಿ ಅವ್ರಲ್ಲಿ.
ಹಾ, ಇದ್ರಲ್ಲಿ ಗೇಯ್ಕೊಂಡೆ ಅದ.
ಹಾಂ, ಜೈಕೊಂಡೆ ಒಕ್ಕೆ, ಗೊಬ್ಬರ ಗಾಡಿ, ಬಾಡಿಗೆ, ಉಳ್ಗೆಲ್ಸ.
ಹಾ ಹಾ, ಏನ್ ಹೇಳ್ತೀರಿ ಎತ್ ಬಗ್ಗೆ?
ಅಣ್ಣ ಒಂದು ಲಕ್ಷ ಹೇಳ್ತೀನಿ
ಒಂದ್ ಲಕ್ಷ ಹೇಳ್ತೀರಾ? ಈಗ ಇದಕ್ಕೆ ಸಾಕೋರ್ಗೆ ಏನಂತ ಹೇಳ್ತೀರಾ?
ಸಾಕೋರ್ಗೆ, ಕೊಡ್ ಕೊಡಕ್ಕಲ್ಲ ಅಣ್ಣ.
ಹಾ, ಕೊಡಕಲ್ಲ, ಸೋಕಿಗೆ ತಂದಿರೋದಾ?
ಇವ ಸೋಕಿಗೆ ನಾನು ಜಾತ್ರೆ ಕಟ್ಟಾಕಿರೋದಣ್ಣ, ಕೊಡಕ್ಕಲ್ಲ ಆಯ್ತಾ.
ಹಾ, ಈಗ ಹೊಸ್ದಾಗ್ ಮೈ ಮಾಡೋ ಅಂತ ಯುವಕರಿಗೆ ಏನಂತ ಹೇಳ್ತೀರಿ?
ಎಂಕರೇಜ್ ಕೊಡ್ತೀವಿ ಅಣ್ಣ, ಮಾಡಿ ಅಂತ, ಒಳ್ಳೆ ಹಳ್ಳಿ ಕಾರ್ ಬಿಡಬೇಡಿ ಅಂದ್ಬಿಟ್ಟು ಎಂಕರೇಜ್ ಕೊಡ್ತೀವಿ ಅಣ್ಣ.
ಎಂಕರೇಜ್ ಕೊಡ್ತೀರಿ. ಹಾ, ಈಗ ಹೇಮಗಿರಿ ಜಾತ್ರೆ ಬಗ್ಗೆ?
ಹೇಮಗಿರಿ ಅಣ್ಣ ಸುತ್ತಮುತ್ತ ಜಾತ್ರೆ ಎಲ್ಲ ನಡೀತದೆ, ಒಳ್ಳೆ ಜಾತ್ರೆ, ದನ ರಾಸುಗಳು ಚೆನ್ನಾಗಿ ಸೇರ್ತವೆ.
ಹಾ,
ವ್ಯಾಪಾರ ರೈತರಿಗೂ ಒಂಚೂರು ಡಲ್ಲು, ಹಾಂ ವ್ಯವಹಾರ ಅಂತ ನಡೀತಿಲ್ಲ
ಡೆಲ್ಲು. ಹಾ, ನೀವು ಎಲ್ಲೆಲ್ಲಿ ಎತ್ಕೊಳ್ನ ಕಟ್ತೀರಿ?
ಅಣ್ಣ. ನಾವು ಚುಂಚನಕಟ್ಟೆ ಹೇಮಗಿರಿ ಎಡೆ ಹೋಗೋದು.
ಹಾ, ಈಗ ಹೋದ್ ಸಲ ಚುಂಚನಕಟ್ಟೆಲ್ ಕಟ್ಟಿದ್ರ ಹೋದ್ ವಾರ?
ಹೋದ್ಸಲ ಈ ಸರಿ ಅಲ್ಗ ಹಾಕಿತ್ತಿಲ್ಲ ಅಣ್ಣ, ಭಂಗ ಮುಗ್ದಿತ್ತಿಲ್ಲ, ಅಲ್ಗ ಹಾಕಿತ್ತಿಲ್ಲ
ಹಾಕಿತ್ತಿಲ್ಲ. ಹಾ, ಈಗ ದರ್ಶನ್ ಸರ್ ಹತ್ರ ಇರೋ ಅಂತ ಎತ್ಕೊಳ್ಳೋ ಇದೇ ತರನಾ?
ಅಣ್ಣ. ಇದೇ ಥರ ಅಂತಾರೆ, ನಾವು ಇದೇ ಥರ ಕೋಡು ಪಡೋಣ, ಆ ಥರ ನಾವು ಸಾಕಕ್ಕಾಗಲ್ಲ ಅಣ್ಣ.
ಅವ್ರ ತರ ಸಾಕಕ್ಕಾಗಲ್ಲ. ಈಗ ಎಲ್ಲ ಏನಂತಾರೆ, ದರ್ಶನ್ ಸರ್ ಎತ್ತು ಅಂತ ಅಂತವ್ರೆ.
ಹಾಂ, ಅದೇ ಕೂಟ್ ನತ್ತಿದಲ್ಲಿ ಕೂಟದಲ್ಲಿ ಅಣ್ಣ ಅದ್ರಂಗೆ ಕಾಣ್ತೇವೆ, ಅದಕ್ಕೆ ದರ್ಶನ್ ಸಾರ್ ಎತ್ತು ಅಂತಾರೆ.
ಹಾ ಹಾ, ಈಗ ನಿಮ್ಮ ನಂಬರ್ ಏನಾರು ಹೇಳ್ಬೋದಾ?
ಹಾಂ, nine double one three zero two six nine one four.
ಹಾ ಹಾ, ಸರಿ ಅಣ್ಣ, ಆಯ್ತು, ಒಳ್ಳೇದಾಗ್ಲಿ. ಗೌಡ್ರೆ, ಯಾವೂರು?
ನಾವು ಸಾಲಿಗ್ರಾಮ, ಕ್ಯಾರ್ನಾಥ್ ತಾಲೂಕು, ಮೈಸೂರು ಡಿಸ್ಟಿಕ್ಕು.
ಮೈಸೂರು ಡಿಸ್ಟಿಕ್ಕು. ಗೌಡ್ರೆ, ಏನ್ ಹೇಳ್ತೀರಿ ಎತ್ತಿನ್ಗೆ?
ಹಾಂ, ಇವಕ್ಕೆ ಎರಡು ಹತ್ತು ಎರಡು ಹತ್ತು ಹೇಳ್ತಾ ಇದ್ದೀನಿ.
ಎಷ್ಟ್ ಜೊತೆ ಎಷ್ಟ್ ಜೊತೆ ಎತ್ ಕಟ್ಟಿದ್ದೀರಿ?
ನಾವು ಒಂದೇ ಜೊತೆ ಸಾಲಿಗ್ರಾಮದಿಂದ, ಅವು ಶ್ರೀರಂಗಪಟ್ಟಣದವು, ಅವು ಸಾಲಿಗ್ರಾಮದವೆ, ಆ ಕಡೆ ಹೋವೆ.
ಹಾ ಹಾ, ಅವು ಸಾಲಿಗ್ರಾಮ ದೇವೆಯ. ಹಾ, ಎಲ್ಲೆಲ್ಲಿ ಎತ್ನ ಕಟ್ತೀರಿ ನೀವು?
ಹಾಂ, ನಾನು ಹಣ ಇದು ಒಂದು ಜಾತ್ರೆ ಬಿಟ್ರೆ ನಾನು ಎಲ್ಲೋ ಯಾವ ಜಾತ್ರೆಗೂ ಹೋಗಲ್ಲ ಅಣ್ಣ.
ಈಗ ನಿಮ್ ಪಕ್ಕದೂರೇ ಚುಂಚನಕಟ್ಟೆಲ್ ಕಟ್ಟಲ್ವಾ?
ಚುಂಚನಗಟ್ಟಿಗೆ ಆಲೆ ಒಂದು ಮೂವತ್ತೈದು ವರ್ಷ ಆಯ್ತು ನಾನು ಬಿಟ್ಟೆ ಜಾತ್ರೆ. ನಾನು ಹತ್ತ ನಾವು ಕಾ ಇದು ಈ ಜಾತ್ರೆ ಒಂದು ಬಿಟ್ರೆ ಇನ್ನೆಲ್ಲೋ ಹೋಗಲ್ಲ.
ಅಲ್ಲಿಗೆ ಹೋಗ್ತಾ ಇಲ್ಲ. ಹಾ, ಹೇಮಗಿರಿಲಿ ಏನ್ ವಿಶೇಷತೆ ಹಂಗಾರೆ?
ಒಂದು ವರ್ಷ ಅಲ್ಲೇ ಎರಡು ವರ್ಷ ಅಲ್ಲೇ. ಆ
ನಿಮ್ಗೆ ಹೇಮಗಿರಿಲಿ ಏನ್ ವಿಶೇಷತೆ?
ನನಗೆ ಅದೊಂದು ಖುಷಿ, ಹೇಮಗಿರಿ ಕಟ್ಟಬೇಕು ಅಂತ ಅದೊಂದು ಖುಷಿ.
ಹಾ, ಹೇಮಗಿರಿಲೇ ಕಟ್ಬೇಕು ಅನ್ನೋದೊಂದು ಖುಷಿ. ಹಾ, ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಮಗಿರಿ ಜಾತ್ರೆ ಬಗ್ಗೆ?
ಹ್ಮ್ ಹೇಮಗಿರಿ ಜಾತ್ರೆಯಲ್ಲಿ ಅಂದ್ರೆ ಅಣ್ಣ ಅವೆಲ್ಲ ನಾವು ಅದು ಆಗ್ಲಿಂದ ಬಂದ್ಬಿಟ್ಟದ ನನಗೆ.
ಅಂದ್ರೆ ನಿಮ್ ಪರಂಪರೆ ನಿಮ್ಮ ಅಪ್ಪ ತಾತನ ಕಾಲದಿಂದ ಬಂದೈತೆ.
ಆ ಆಗ್ಲಿಂದ ನಮ್ಮ ಅದೊಂದು ಬಂದ್ಬಿಟ್ಟದೆ.
ಹಾ,
ಅದ್ರ ದೇಶದಿಂದ ನಾನು
ಈಗ ಇದು ಆ ರೈಸ್ಗೆ ಅಂತ ಮಡಗಿರೋ ಎತ್ತ ಅಥವಾ ಇಲ್ಲ ಗೇಯಕ್ಕೆ ಅಂತ ಆರಂಭಕ್ಕೋಸ್ಕರ?
ಇಲ್ಲ ಇಲ್ಲಪ್ಪ ಆರಂಭ ನಾವು ರೈತರು, ನಾವು ಗಾಡಿ ಗಾರಕ್ಷ ಪ್ರತಿ ಒಂದು
ಈಗ ಎತ್ಗೆ ಏನಂತ ಹೆಸರಿಟ್ಟಿದ್ರೆ?
ಸಿಲಿಲಿಲಿ ಅಂತ ಅಣ್ಣ.
ಸಿಲ್ಲಿ ಲಿಲ್ಲಿ.
ಹ್ಮ್ ಯಾವ ಇವಕ್ಕೆ ಅಂತಲ್ಲ, ನಾನು ಇವು ಮಾರಾಟ ಆದ್ರೂ ಬೇರೆ ತಗೊಂಡ್ರು ಅವಕ್ಕೂ ಸಿಲಿಲಿಲಿ ಅಂತಲೇ.
ಹಾ ಹಾ, ಆ ಏನು ಹೆಸರಲ್ಲಿ ನಿಮ್ಗೆ ವಿಶೇಷತೆ ಇದೆ?
ಅದೊಂಥರ ನಮ್ದು. ಅವು ಈಗ ನಿಮ್ಮ ನೀವು ಬಂದು ಕೇಳ್ತೀರಿ, ಈಗ ನಮ್ಮ ಸಾಲಿಗ್ರಾಮದವರು ಅಣ್ಣ ಅಂತಾರೆ, ಏನು ಸಿಲಿಲಿಲಿ ಅಂತಾರೆ.
ಹಾ ಹಾ, ನಿಮ್ಗೆ ಆ ಪರಂಪರೆ ಉಳ್ಕೊಂಡೈತೆ.
ನನ್ನ ಹಸ್ಕೊಳ ಕರಿಯ ನನ್ನ ಹಸ್ಕೊಳ ಕರಿಯೋದು ನನಗೂ ಕರೀತಾರೆ, ಸಿಲಿಲಿಲಿ ಏನಣ್ಣ ಅಂತ.
ಹಾ, ಈಗ ಹೊಸ್ದಾಗಿ ಎಸ್ ಸಾಕೋರ್ಗೆ ಏನಂತ ಹೇಳ್ತೀರಿ?
ಹೊಸ್ದಾಗೆ
ಸಾಕ ಅಂತವ್ರಿಗೆ, ಈಗ ಯುವಕರಿಗೆ, ಈಗ ನಮ್ಮಂತ ಯುವಕರಿಗೆ ಏನಂತ ಹೇಳ್ತೀರಿ?
ಹಿರಿಕರಿಗೆ, ಯುವಕರಿಗೆ
ಬೆಳೆಸ್ಬೇಕು ಬೆಳೆಸ್ಬೇಕು ಹಳ್ಳಿ ಕಾರು ದನವ ಬೆಳೆಸ್ಬೇಕು ಅಣ್ಣ.
ಹಾ ಹಾ, ಈಗ ಹಳ್ಳಿ ಕಾರಲ್ಲಿ ಏನ್ ವಿಶೇಷತೆ ಇದೆ?
ಹಳ್ಳಿ ಕಾರು ಹಿಂದಿಂದ ಬಂದದ ಹಳ್ಳಿ ಕಾರು ಅಂತ, ಅವೆಲ್ಲ ಬೆಳೆಸ್ಬೇಕು.
ಹಾ,
ಇವತ್ತು ಏನ್ ಗೊತ್ತಾ, ಟ್ಯಾಕ್ಟ್ರು ಅವು ಇವು ಅನ್ಕೊಂಡಿದ್ವಿ, ದನ ಕರ ಯಾವ ನಿಗಾ ನೋಡಕ್ಕಲ್ಲ, ಯಾವನು ಮಾಡಕ್ಕಲ್ಲ. ಇವ್ರ ಕೋಳ್ಗಳು ಬೆಳೆಸ್ಬೇಕು.
ಏನ್ ಹೇಳಕ್ ಇಷ್ಟಪಡ್ತೀರಿ
ಏನಣ್ಣ ಏನ್ ಹೇಳೋದು, ನೀವು ಹೇಳಿದ್ರೆ ನಾವು ಹೇಳ್ತೀವಿ ಇಂಥದ್ದು ಅಂತ ಅಲ್ವಾ
ಈ ಎತ್ಕೊಳ್ ಬಗ್ಗೆ? ಹಾ, ಈಗ ಎತ್ತಿಗೆ ಇದು ಎಷ್ಟಲ್ಲಾಗದೆ?
ಅಣ್ಣ. ನಾಲ್ಕಲ್ಲು ಹ್ಞೂ
ನಾಲ್ಕಲ್ಲು. ಈಗ ಇದನ್ನ ಕೊಟ್ಬಿಟ್ಟು ನೀವು ಬೇರೆ ತಗತ್ತೀರಾ?
ತಗೋತೀವಿ
ನೀವು ಎಷ್ಟನ ದುಡ್ಡಲ್ಲಿ ನೋಡ್ತಾ ಇದ್ದೀರಿ ಎತ್ನ?
ಅಣ್ಣ. ನಮ್ಮ ಅಂದಾಜಿಗೆ ನಮಗೆ ಯಾವ ಹಿಡಿತವೆ ಆ ಥರ ನಾವು ಸಣ್ಣ ಕರನೇ ತಗೊಳ್ಳೋದು.
ಹಾ, ಸರಿ ಅಣ್ಣ, ಆಯ್ತು. ಹಾ,
ನನಗೆ ಯಾವ ಒಪ್ಪಿಗೆ ಆಯ್ತವೆ ಅವು ನಾನು ತಗೋತೀನಿ.
ಸರಿ ಅಣ್ಣ, ಆಯ್ತು, ಒಳ್ಳೇದಾಗ್ಲಿ.
ಹ್ಞೂ.
ಗೌಡ್ರ, ಯಾವೂರು?
ತಂದ್ರೆ ಕೊಪ್ಪಲು.
ತಂದ್ರೆ ಕೊಪ್ಪಲು. ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಿ?
ಹ್ಞೂ, ನಾವು ಯಾರೋ ಒಂದು ಐವತ್ತು ವರ್ಷ ಆಯಿತು.
ಈ ಎತ್ತಿಗೆ ಏನ್ ಪ್ರೈಸ್ ಹೇಳ್ತಾ ಇದ್ದೀರಿ ಚಿಕ್ಕದಕ್ಕೆ?
ಚಿಕ್ಕದಕ್ಕೆ ಎಪ್ಪತ್ತೈದು, ಎಂಬತ್ತು, ಈಗೆಲ್ಲ ತೊಂಬತ್ತು, ಒಂದು ಲಕ್ಷ ಆಗೋಗವೆ ಈಗ.
ಹಾ, ಇದು ವಿಶೇಷತೆ ಏನು ಈ ಎತ್ತಿಂದು, ಸಿಂಗಲ್ ಎತ್ತಿಂದು?
ಆಗ ಸಿಂಗಲ್ ಎತ್ತಿಂದು ಮೂ ನಲ್ವತ್ತು ಸಾವಿರ.
ಅಲ್ಲ, ಅದ್ರ ವಿಶೇಷತೆ ಏನು? ಈಗ ಅದು ರೈಸಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಿದೆ?
ಸರಿ, ಎರಡು ಟ್ರಿಪ್ ಹೊಡೆದಿದ್ದೀನಿ ರೈಸ್ ಕೆಟ್ ಇಂಟರ್ನಲ್ಗೆ ಹಾಕಿದ್ದೀವಿ ಎರಡು ಟ್ರಿಪ್.
ಹಾ, ಗೆದ್ದಾಯ್ತಾ?
ಹಾಂ ಹೇಳಪ್ಪ.
ಒಂದು ಟ್ರಿಪ್ಪಲ್ಲಿ ಒಂದು ರೌಂಡಲ್ಲಿ ಗೆಲ್ತು, ಎರಡನೇ ರೌಂಡಲ್ಲಿ ಸೋತೋಯ್ತು.
ಎಲ್ಲಿ ಎಲ್ಲಿ?
ಸಾಲಿಗ್ರಾಮ.
ಸಾಲಿಗ್ರಾಮದಲ್ಲಿ.
ಸಾಲಿಗ್ರಾಮ.
ಆ, ಇದ್ರ ವಿಶೇಷತೆ
ಇದ್ರ ವಿಶೇಷತೆ
ಅದು ಇದು ಯಾವ ಜಾತಿದು ಎತ್ತು?
ಇದು ನಾಟಿ ಹಳ್ಳಿಕಾರ್.
ಹಳ್ಕರ್ ಜಾತಿ.
ಹಳ್ಳಿ ಕಾರು.
ಹಾಂ,
ಎಷ್ಟಲ್ಲಾಗದೆ?
ಹಲ್ಲಾಗಿಲ್ಲ.
ಇದೆಲ್ಲ ಆಗಿಲ್ಲ.
ಅಲ್ಲ ಆಗಿಲ್ಲ. ಈಗ ನಿಮ್ಗೆ ಇದನ್ನ ಸಾಕ್ಬೇಕು ಅಂತ ಹೇಗೆ ಅನ್ನಿಸ್ತು ನಿನಗೆ?
ಸಾ ಸಾಕಬೇಕು ಅಂತ ನಮಗೆ.
ಅಲ್ಲ,
ಏನು ಉದ್ದೇಶ?
ನಮ್ಗೆ ಹಳ್ಳಿಕಾರ ಅಂದ್ರೆ ಭಾಳ ಹುಚ್ಚು.
ಈಗ ಯುವ ಯುವಕರು ಅಲ್ವಾ ನೀವು,
ಹಾಂ ಹಾಂ.
ಹಾಂ,
ಇದನ್ನ ಸಾಕ್ಬೇಕು ಅಂತ ನಿನ್ಗೆ ಹೇಗೆ ಅನ್ನಿಸ್ತು?
ನಮ್ಗೆ ಹಳ್ಳಿಕಾರ ಅಂದ್ರೆ ಆಗ್ಲಿಂದ ಭಾಳ ಹುಚ್ಚು.
ಹಾ, ಈಗ ಇದನ್ನ ಕೊಟ್ಬಿಟ್ಟು ಈಗ ಬೇರೆ ತಗತ್ತೀರಾ?
ಅದೇ ನಮ್ದು ಆಸೆ ಹಳ್ಳಿಕಾರ್ ಸಾಕೋದು. ಹಾಂ,
ಈಗ ಸಾಕ ಅಂತವ್ರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಿ?
ಸಾಕಂತವ್ರಿಗೆ ನಮ್ಮ ಥರ ಚೆನ್ನಾಗಿ ಸಾಕ್ರಿ ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು.
ಹಾ,
ಅಣ್ಣ ನೀವೊಂದು ಹೇಳಿ.
ಹೇಳಿ ಅಣ್ಣ ನೀವೀಗ.
ಈಗ ಇವಾಗ ಹುಡುಗರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಹುಡುಗರಿಗೆ ಅಂದರೆ ಹಿಂದೆ ನಾವು ಹನ್ನೆರಡು ಸಾವಿರ ಹದಿಮೂರು ಸಾವಿರ ತಗೊಂಡು, ಈಗ ಅವ ರೇಟ್ ಇಲ್ಲ. ಈಗ ಏನಿದ್ರೆ ಒಂದು ಲಕ್ಷ, ಒಂದೂವರೆ, ಒಂದು ಇಪ್ಪತ್ತು, ಒಂದು ಮೂವತ್ತು. ನೋಡಿ ಈಕೆ ಎಪ್ಪತ್ತೈದು ಸಾವಿರ ಕಟ್ಟಣ, ಏನು ಮಾಡೋದು?
ಈಗ ಇದು ನಿಮ್ದೇನಾ ಇದು?
ನಮ್ಮ ಭಾವ ನಮ್ಮ
ಬಾಬಾ ಅವ್ರದ್ದು. ಈಗ ಹೇಮಗಿರಿ ಜಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ ನಾವು ಅವತ್ತಿಂದ ಒಂದು ಐವತ್ತು ವರ್ಷ ಆಯಿತು ಬರೋಕೆ ಹಿಡಿದು, ಅವತ್ತಿಂದಲೇ ನಾವು ಮಾಡ್ತಾಯಿದ್ವಿ.
ಹಾ, ಈಗ ಅವಾಗಿನದ್ಕೂ ಇವಾಗಿನದ್ಕೂ ಏನು ವ್ಯತ್ಯಾಸ ಕಾಣಿಸ್ತಿದೆ?
ವ್ಯತ್ಯಾಸ ಅಂದರೆ ಇವತ್ತು ಜಾಸ್ತಿ ರೇಟು, ಅವತ್ತು ಕಮ್ಮಿ ಇತ್ತು, ಇವತ್ತು ಜಾಸ್ತಿ.
ಹಾ, ಅವಾಗ್ಲಿಂದನೂ ದೇವಸ್ಥಾನ ಹೀಗೆ ಇದಾ?
ಹಾಂ ಹಾಂ ಎಲ್ಲ ಎಲ್ಲ ಚೆನ್ನಾಗಿ ಮಾಡೋದು.
ಅಭಿವೃದ್ಧಿ ಏನಾರು ಆಗೈತಾ? ಹಾ,
ವರ್ಷ ವರ್ಷವೇ ಇಂಪ್ರೂವ್ ಆಯ್ತಾ ಇದೆ.
ವರ್ಷ ವರ್ಷ ಇಂಪ್ರೂವ್ ಆಯ್ತಾ ಇದೆ.
ಹಾಂ
ಈಗ ನಿಮ್ಗೆ ಇಲ್ಲಿಗೆ ಏನೇನು ವ್ಯವಸ್ಥೆ ಮಾಡ್ಕೊಟ್ಟವ್ರೆ ನಿಮ್ಗೆ ಜಾತ್ರೆಗೆ?
ಜಾತ್ರೆಗೆ ನಮಗೆ ಲೈಟು, ನೀರಿನ ವ್ಯವಸ್ಥೆ ಮಾಡ್ಕೊಟ್ರು,
ಹಾ, ಮಾಡ್ಕೊಟ್ಟವ್ರೆ ಎಲ್ಲ. ಈಗ ಚೆನ್ನಾಗೈತೆ ಜಾತ್ರೆ.
ಚೆನ್ನಾಗೈತೆ ಎಲ್ಲ.
ಹ್ಮ್, ಈಗ ವ್ಯಾಪಾರ ಎಲ್ಲ ಹೇಗಿದೆ?
ವ್ಯಾಪಾರ ಸ್ವಲ್ಪ ಕಮ್ಮಿ ಆಗಿದೆ ಇವತ್ತಿಂದ.
ಹಾ
ಏನೋ ರೇಟು ಆದರೆ ಇವತ್ತು ಅಮಾವಾಸ್ಯೆ ಅಂತ ಬಂದಿಲ್ಲ, ಹೊರಗೆ ಗಿರಾಕಿ ಬಂದಾಗ ರೇಟ್ ಆಯ್ತು.
ಹಾ ಬಂದಿಲ್ಲ. ಹಾ,
ನಾಳೆ
ನಾಳೆ ನಾಳೆಯಿಂದ ಪರವಾಗಿಲ್ಲ.
ನಾಳೆಯಿಂದ ರೈಟ್ ಆಗುತ್ತೆ. ಹಾ, ಈಗ ಎಷ್ಟು ದಿನ ನಡೀತೆ ಈ ಜಾತ್ರೆ?
ಒಂದು ಆರು ದಿನ ಏಳು ದಿನ ಎಂಟು ದಿನದೊಳಗೆ ಎಲ್ಲ ಕೈ ಬಿಡ್ತಾರೆ.
ಈಗ ಇದನ್ನ ನೀವು ಇಲ್ಲಿ ಕಟ್ಟಿದ್ದೀರಿ ಅಲ್ವಾ, ನೆಕ್ಸ್ಟ್ ಇನ್ನು ಎಲ್ಲಿ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀರಿ?
ಹಾಂ ನಾವು ನೆಕ್ಸ್ಟು ಮುಂದಕ್ಕೆ ಹೋಗೋಣ ಅಂತ.
ಅಲ್ಲ ಅಲ್ಲ,
ಹ್ಞೂ
ಬೇರೆ ಕಡೆ ಎಲ್ಲಾರ ಕಳ್ಸಿರ?
ಈಗ ಇಲ್ಲಿಂದ ಬೇರೆ ಕಡೆ ಎಲ್ಲಿ?
ಬೇರೆ ಕಡೆ ಇನ್ನೆಲ್ಲೂ ಇಲ್ಲ, ಇಲ್ಲೇ ಇದೊಂದೇ ಕಡೆ.
ಎಲ್ಲೂ ಇಲ್ಲ, ಇದೊಂದೇ ಕಟ್ಟೋದು.
ಕಟ್ಟೆ ಮುಗೀತು ಈಗ.
ಹಾ ಹಾ, ಈಗ ಇದೇ ಲಾಸ್ಟು.
ಚುಂಚುಗಟ್ಟೆ ಹೋಗಿದ್ದು, ಚುಂಚುಗಟ್ಟೆ ಮುಗಿದು ಇಲ್ಲೇ. ಇದು ಬಿಟ್ಟರೆ ಹೇ ಬೇಬಿ.
ಬೇಬಿಗೆ ಹೋಗ್ತೀರಾ?
ಹಾಂ
ಹಾಂ,
ನಿಮ್ಮ ನಂಬರ್ ಏನಾರು ಹೇಳ್ಬೋದಾ?
ನಮ್ಮ
ತೊಂಬತ್ತು ಮೂವತ್ತೈದು ಮೂವತ್ತೊಂದು ಅರವತ್ತೊಂಬತ್ತು ನಲ್ವತ್ತು.
ಹಾಂ, ಈ ನಂಬರ್ಗೆ ಏನಾರು ಫೋನ್ ಮಾಡ್ಕೊ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋತೀರಾ?
ಹಾಂ, ಮಾಡಿಕೊಡ್ತೀವಿ.
ಹಾಂ
ಹ್ಮ್, ಸರಿ ಅಣ್ಣ, ಒಳ್ಳೇದಾಗಲಿ, ಚೆನ್ನಾಗಿ ಸಾಕಿ ಯುವಕರು.
ಒಳ್ಳೆಯದಲ್ಲ. ಆಯ್ತು ಆಯಿತು.
ಸರಿ ಅಣ್ಣ.
ಯಾವ್ರಪ್ಪ ನಿಮ್ಮದು?
ಅಣ್ಣ ನಾನು ತಂದ್ರೆ ಕಪ್ಲು.
ಎತ್ತು ಎಷ್ಟು ರೇಟ್ ಹೇಳ್ತಾ ಇದ್ದೀರಿ?
ಅಣ್ಣ ಇವಕ್ಕೆ ಎಂಬತ್ತೈದು ಹೇಳ್ತಿದ್ದೀನಿ.
ಎಂಬತ್ತೈದು ಜೋಡಿನಾ?
ಹ್ಞೂ ಹಾಂ ಜೋಡಿ ಅಣ್ಣ.
ಅಲ್ಲಾಗೈತಾ ಇಲ್ವೋ?
ಅಲ್ಲಾಗಿಲ್ಲ ಅಣ್ಣ, ಇನ್ನೂ ಹಾಲಲ್ಲಿ.
ಏನೇನು ಇದಕ್ಕೆ ಫುಡ್ ಹಾಕ್ತೀರಾ?
ಅಣ್ಣ ಇದಕ್ಕೆ ಮೊಟ್ಟೆ, ರವೆ ಬೂಸ, ರವೆ
ಈಗ ಇದಕ್ಕೆ ಮೇನ್ ಆಗಿ ಮೊಟ್ಟೆ ಏನಕ್ಕೆ ಹಾಕೋದು?
ಮೊಟ್ಟೆ ಅಣ್ಣ ಬಾಡಿ ಬರಲಿ ಅಂತ ಹಾಕ್ತೀನಿ ಅಣ್ಣ.
ಬಾಡಿ ಬರಲಿ ಅಂತ.
ಹ್ಞೂ
ಈಗ ನಿಮ್ಮಂಥ ಯುವಕರು ಈಗಿನ ಪೀಳಿಗೆಯವರು ಎತ್ ಬಗ್ಗೆ ಏನಕ್ಕೆ ಇಷ್ಟೊಂದು ಕ್ರೇಜ್ ಇಟ್ಕೊಂಡಿದ್ದೀರಾ?
ಅಣ್ಣ ಎತ್ ಬಗ್ಗೆ ಅಂದರೆ ನಮ್ಮನೆ ನಮ್ಮ ತಾತನ ಕಾಲದಿಂದ ಸಾಕ್ತಿದ್ರು, ಅದ್ರ ಮೇಲಿಂದ ಅವರು ಸಾಕೋದು ನೋಡಿ ಈಗ ಅವ್ರಂಗೆ ನಾವು ಕಟ್ಟಬೇಕು ಅಂತ ಫೀಲ್ಡಿಗೆ ಬಂದಿದ್ದೀವಿ ಅಣ್ಣ.
ಹಾಂ ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಅಣ್ಣ ಜಾತ್ರೆ ಏನಿಲ್ಲ, ಚೆನ್ನಾಗಿ ನಡೀತೈತೆ.
ಹಾಂ, ಈಗ ಹಳ್ಳಿ ಬಿಟ್ಟು ಸಿಟಿಗೆ ಹೋಯ್ತಾರಲ್ಲ ಯುವಕರು, ಅಂಥವ್ರಿಗೆ ಏನು ಹೇಳ್ತೀರಾ
ಹಾಂ ಅಣ್ಣ ನಮಗೆ ಸಿಟಿಗಿಂತ ಹಳ್ಳಿನೇ ಚಂದ ಅಣ್ಣ.
ನಿಮಗೆ?
ನಮಗೆ ಒಂದು ದಿನ ಮನೇಲಿ ಎತ್ತಿಲ್ಲ ಅಂದ್ರೆ ಇರೋಕ್ಕಾಗೋದಿಲ್ಲ ಅಣ್ಣ.
ಹಾಂ,
ಎತ್ತಿರ್ಲೇಬೇಕು ನಮ್ಗೆ ಒಂದು ಜೊತೆನೇ ಭಾಳ ಇಷ್ಟ ಅಣ್ಣ.
ಹಳ್ಳಿ ಕಾರ್ ಅಂದರೆ ಭಾರಿ ಇಷ್ಟನಾ? ಹಳ್ಳಿ ಕಾರಲ್ಲಿ ಏನು ವಿಶೇಷತೆ ಇರೋದು?
ಅಣ್ಣ ಹಳ್ಳಿ ಕಾರಲ್ಲಿ ಅಂದರೆ ರೈಸ್ ಆಡ್ಬೋದು, ಆಮೇಲೆ ಬ್ಯಾಂಡ್ ಬಿಡ್ಬೋದು, ಇದರಿಂದ ನಮಗೆ ಇಷ್ಟ ಅಣ್ಣ.
ಹಾಂ ಹಾಂ, ಈಗ ಹೊಸ್ದಾಗಿ ಸಾಕ ಅಂತವ್ರಿಗೆ ಏನಂತ ಹೇಳ್ತೀರಾ?
ಏನಿಲ್ಲ ಅಣ್ಣ, ಸಾಕ್ಬೋದು.
ಹಾಂ, ಇದ್ರದ್ದು ಖರ್ಚು ಎಲ್ಲ?
ಎತ್ತ ಮೇಲೆ ಪ್ರೀತಿ ಇಟ್ಟರೆ ಒಳ್ಳೇದಣ್ಣ. ಖರ್ಚೇನಿಲ್ಲ ಅಣ್ಣ.
ಹಾಂ,
ಖರ್ಚು ಹಾಕಿದ್ರೆ ಬಸವಪ್ಪ ನಮ್ಗೆ ಕೊಟ್ಟೆ ಕೊಡ್ತಿದ್ದೆ ಅಣ್ಣ.
ಕೊಟ್ಟೆ ಕೊಡ್ತದೆ.
ಹಾಂ
ಬಸವಪ್ಪನ ಮೇಲೆ ದುಡ್ಡು ಹಾಕಿ ಯಾರೋ ಇದು ಮಾಡ್ಕೊಂಡವ್ರು ಇಲ್ಲ ಅಂತೀರಿ.
ಹಾಂ ಯಾರೂ ಇಲ್ಲ ಅಣ್ಣ.
ಈಗ ಇದರಲ್ಲಿ ನೀವು ತಗೊಂಡಿದ್ದೀರಲ್ಲ, ಇದರಲ್ಲಿ ಏನೇನು ನೋಡಿದಿರಿ?
ಹಾಂ ಅಣ್ಣ, ಇದರಲ್ಲಿ ಏನು ನೋಡಿಲ್ಲ ನಾವು.
ಹಾಂ.
ಸುಳಿ, ಆಮೇಲೆ ಇದು ಕೈಕಾಲು ಅವೆಲ್ಲ ನೋಡಿ ಅಣ್ಣ.
ಹ್ಞೂ.
ಇವಾಗ ನಾವು ಚುಂಚಿ ಕಡೆಯಲ್ಲಿ ತಗೊಂಡಿದ್ದೋ ಅಣ್ಣ.
ಚುಂಚನಕಟ್ಟೆಯಲ್ಲಿ ತಗೊಂಡಿದ್ರಿ.
ಹಾಂ, ಅಲ್ಲೊಂದು ಜೊತೆ ಕೊಟ್ಬಿಟ್ಟು ತಗೊಂಡು ಅಣ್ಣ.
ಎಷ್ಟಕ್ಕೆ ಕೊಟ್ಟಿದ್ರಿ?
ಅಣ್ಣ ಅಲ್ಲಿ ನಾವು ಒಂದು ಹೊತ್ತು ಕೊಟ್ಟಿದ್ದೋ ಒಂದು ಜೊತೆಯ.
ಹಾಂ.
ಇವಾಗ ಈಗ ಅಲ್ಲೇ ಇಟ್ಕೊಂಡು.
ಅಲ್ಲೇ ಹಿಡ್ಕೊಂಡ್ರಿ.
ಹ್ಞೂ.
ಹೇಗೆ ಅನ್ನಿಸ್ತು ಚುಂಚನಕಟ್ಟೆ ಜಾತ್ರೆಯಲ್ಲಿ ವ್ಯಾಪಾರ ಅಲ್ಲಿಗೂ ಇಲ್ಲಿಗೂ?
ಅಲ್ಲಿ ಅಲ್ಲ, ಅಲ್ಲೇ ಒಂಚೂರು ಪರವಾಗಿಲ್ಲ. ಇಲ್ಲಿ ಅಂದರೆ ನೆನ್ನೆ ಬಂದಿರೋದು ಅಲ್ವಾ, ಏನೂ ಗೊತ್ತಾಗಿಲ್ಲ.
ನೆನ್ನೆ ಬಂದಿರೋದು. ಹಾಂ.
ನಾಳೆಯಿಂದ ಗೊತ್ತಾಯ್ತದೆ. ಇವತ್ತು ಅಮಾಸೆ, ನಾಳೆಯಿಂದ ಗೊತ್ತಾಯ್ತದೆ ಅಣ್ಣ.
ಹ್ಞೂ. ನಾಳೆಯಿಂದ ಗೊತ್ತಾಗುತ್ತೆ.
ಹ್ಞೂ.
ಈಗ ಹೇಮಗಿರಿಲೇ ಕಟ್ಟಬೇಕು ಅಂತ ಏನಕ್ಕೆ ಅನ್ನಿಸ್ತು ನಿಮಗೆ?
ಈಗ ನೀವೆಷ್ಟು?
ಹೇಮಗಿರಿ ಅಂದರೆ ಇದು ನಮ್ಗೆ ಇಲ್ಲಿ ಹತ್ರ ಅಣ್ಣ.
ಹಾಂ.
ಅದರಿಂದ ಹೇಮಗಿರಿ, ಚುಂಚನಕಟ್ಟೆ, ಚುಂಚನಕಟ್ಟೆ ಬಿಟ್ಟರೆ ಬೇಬಿ.
ಹಾಂ. ಬೇಬಿ ಅಲ್ಲಿಗೂ ಹೋಗ್ತೀರಾ?
ಹಾಂ ಹಾಂ, ಅಲ್ಲಿಗೂ ಹೋಯ್ತೀವಿ ಅಣ್ಣ. ಅದು ನಮ್ಮ ಹೇಳ್ತೀನಿ ಅಣ್ಣ.
ನಿಮ್ಮ ನಂಬರ್ ಏನಾದರೂ ಹೇಳ್ಬೋದಾ? ಹೇಳಿ.
ಎಂಟು ಒಂದು ಒಂಬತ್ತು ಏಳು ಎರಡು ಎರಡು ನಾಲ್ಕು ಏಳು ಒಂದು ಸೊನ್ನೆ.
ಹ್ಞೂ. ಈ ನಂಬರ್ಗೆ ಏನಾದ್ರು ಫೋನ್ ಮಾಡ್ಕೊ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋತೀರಾ?
ಹ್ಞೂ. ಓ, ಯಾವಾಗಲೂ ಇರ್ತೇವೆ ಅಣ್ಣ ಮನೇಲಿ ದನ ಬಂದರೆ.
ಮನೇಲಿ ಬಂದರೆ ದನಗಳು ಇದ್ದೇ ಇರ್ತವೆ.
ಹಾಂ, ಇದ್ದೇ ಇರ್ತೇವೆ ಅಣ್ಣ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊ ಬರ್ಬೋದಾ?
ಹಾಂ, ಬರ್ಬೋದು ಅಣ್ಣ.
ಈಗ ಜಾತ್ರೆ ಬಗ್ಗೆ ನಿಮಗೆ ಯಾರು ಇದನ್ನ ಕಟ್ಟಬೇಕು ಅಂತ ಹೇಳ್ಕೊಟ್ರು?
ನಮ್ಮ ಅಪ್ಪ, ನಮ್ಮ ತಾತ.
ನಿಮ್ಮ ಅಪ್ಪ, ನಿಮ್ಮ ತಾತ ಅವ್ರು ಅವಾಗ್ಲಿಂದಾನು ಸಾಕ್ತಿದ್ರಾ?
ಹಾಂ, ಅವ್ರು ಅವಾಗಿಂದ ಸಾಕ್ತಿದ್ರು ಅಣ್ಣ. ಈಗ ನಮ್ಮ ಅಪ್ಪ ಅವರು ಬಂದಿಲ್ಲ, ನಾಳೆ ಬರ್ತಾರೆ.
ಹಾಂ. ಹಾಂ.
ಈಗ ಅವ್ರು ಬರೋಗಂಟ ನಾವು ಇರ್ತೀವಿ ಅಣ್ಣ.
ಇರ್ತೀರಿ.
ಹಾಂ.
ಇವೆಲ್ಲ ನಿಮ್ದೇನಾ ಇವು?
ಇದು ನಮ್ಮದು, ನಮ್ಮ ಮನೆಯವರು.
ಹಾಂ, ನಿಮ್ಮ ಅಣ್ಣವರು ಸಾಕೋರೆ.
ಹಾಂ.
ಈಗ ನೀವು ಇವೆಲ್ಲ ಸಾಕ್ತಾ ಇದ್ದೀರಲ್ಲ, ಇದರಿಂದ ನಿಮಗೆ ಏನು ಲಾಭ ಸಿಗ್ತೈತೆ?
ಲಾಭ ಸಿಗ್ತದೆ ಅಣ್ಣ.
ಹ್ಞೂ.
ಲಾಭ ಸಿಗ್ದಾನೆ ಯಾರು ಮಾಡಲ್ಲ.
ಹ್ಞೂ.
ಒಟ್ಟಿನಲ್ಲಿ ಖುಷಿ, ಏನೋ ಸಾಕ್ಬೇಕು ಒಂದು ಖುಷಿ ಅಣ್ಣ.
ಹಳ್ಳಿ ಕಾರ್ ಸಾಕ್ಬೇಕು ಅನ್ನೋದೊಂದು ಖುಷಿನಾ? ಸರಿ ಅಣ್ಣ, ಆಯಿತು, ಒಳ್ಳೇದಾಗಲಿ, ಸಾಕಿ ಯುವಕರು.
ಸರಿ ಅಣ್ಣ.
ಅಣ್ಣ ಯಾವೂರು?
ಅಣ್ಣ ಮೂಡ್ಲಿ ಬಿಡು ಅಣ್ಣ.
ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಎತ್ಕಟ್ಟಕ್ಕೆ?
ಅಣ್ಣ ಹೆಚ್ಚು ಕಮ್ಮಿ ಒಂದು ಹತ್ತು ವರ್ಷದಿಂದ ಬರ್ತಾಯಿದ್ದೀವಿ ಅಣ್ಣ.
ಈಗ ನಿಮಗೆ ಹೇಮಗಿರಿ ಜಾತ್ರೆ ಬಗ್ಗೆ ಏನಾದರೂ ಅಭಿಪ್ರಾಯ?
ಬಿಟ್ಪ ಅಂದರೆ ಪರವಾಗಿಲ್ಲ ಅಣ್ಣ.
ನಿಮಗೆ ಏನು ಅನ್ನಿಸ್ತದೆ ಇಲ್ಲಿ ಕಟ್ಟಬೇಕು ಅಂತ? ಈಗ ವ್ಯಾಪಾರ ಎಲ್ಲ ಹೇಗಿದೆ?
ಅಣ್ಣ ನೆನ್ನೆ ಇಲ್ಲ, ಇವತ್ತಿಂದ ಅಣ್ಣ ಗಿರಾಕಿಗಳು ಬರ್ತಿರೋದು ಅಣ್ಣ.
ಏನು ಹೇಳ್ತೀರಿ ಇದಕ್ಕೆ ಪ್ರೈಸು?
ಅಣ್ಣ ಒಂದು ಇಪ್ಪತ್ತು ಅಣ್ಣ.
ಒಂದು ಇಪ್ಪತ್ತು. ಇದಕ್ಕೆ ಏನೇನು ಫುಡ್ ಹಾಕ್ತೀರಿ?
ಅಣ್ಣ ಕಡಲೆ ಒಟ್ಟು, ಚಿನ್ನಿ ಪಿಡ್ಸು, ಚಕ್ಕೆ, ಎಸ್ ಕೆಮ್ಮು ಅಣ್ಣ.
ಹಾಂ. ಹ್ಞೂ. ಎಸ್ ಕೆಮ್ಮು.
ಹಾಂ.
ಇದರಲ್ಲಿ ನೀವು ಏನೇನು ನೋಡ್ತೀರಾ ತಗೋಬೇಕಾರೆ ಎತ್ತಲ್ಲಿ?
ಎತ್ತಲಿ ಅಣ್ಣ ಸುಳಿ, ಇಲ್ಲಿ ಪಾತಾಳ ಸುಳಿ ಇರ್ತದೆ, ಇಲ್ಲಿ ಮಸ್ಕ ಇರ್ತದೆ, ಇಲ್ಲಿ ಕೀಳ್ ಸುಳಿ ಇರ್ತದೆ, ಇಲ್ಲಿ ಆಮೇಲೆ ಈ ಕಡೆ ಈ ಕಡೆ ಬಂದ್ರೆ ಗುಂಡಿಗೆ ಸುಳಿ ಇರ್ತದೆ, ಈ ಕಡೆ ಬಂದ್ರೆ ಪರ್ಕ ಇರ್ತದೆ, ಈ ಕಡೆ ಬಂದ್ರೆ ಬೇಡಿ ಸುಳಿ ಇರ್ತದೆ ಅಣ್ಣ.
ಹಾಂ. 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 ಈಗ ಇದನ್ನ ನೋಡಿ ತಗೋತಾರಲ್ಲ, ಅಂತ್ಯರ್ಗೆ ಏನಂತ ಹೇಳ್ತೀರಿ?
ಈ ನೋಡ್ಬಿಟ್ಟೆ ಅಣ್ಣ ತಾಡೋದು.
ನೋಡ್ಬಿಟ್ಟೆ ತಗೊಳ್ಳೋದಾ?
ಹಾಂ.
ಈಗ ಚುಂಚನ ಚುಂಚನಕಟ್ಟೆಲಿ ಏನಾರು ಕಟ್ಟಿದ್ರಾ ನೀವು?
ನಾವಿಲ್ಲ ಅಣ್ಣ ಚುಂಚುಗಟ್ಟೆ ಎಲ್ಲ ಬರೀ ಹೇಮಗಿರಿ ಅಣ್ಣ ನಮ್ಮದು.
ಹೇಮಗಿರಿ ಮಾತ್ರ ಅಲ್ಲೊಂದೇನೆ ಕಟ್ಟೋದು?
ನಾವು ಬರೀ ಹೇಮಗಿರಿ ಅಣ್ಣ.
ಈಗ ಇದು ರೈಸ್ಕೋ ಅಥವಾ ಇಲ್ಲ ಗೇಯಕ್ಕೆ ಅಂತ ಮಾಡಿರೋದು?
ಇಲ್ಲ ಅಣ್ಣ, ಬರೀ ಸಾಕಕ್ಕೆ ಉಕ್ಕೆನೂ ಮಾಡ್ತೀವಣ್ಣ, ಬಂಗನೂ ಮಾಡ್ತೀವಿ, ಹಾಂ ಉಳುಮೆನೂ ಮಾಡ್ತೀವಿ.
ಹಾಂ, ಉಳ್ಮೆನೂ ಮಾಡ್ತೀರಿ. ಈಗ ಫೈನಲ್ ರೇಟ್ ಎಷ್ಟು ಹೇಳ್ತೀರಿ?
ಫೈನಲ್ ಅಣ್ಣ ಒಂದು ಹದಿನೈದು ಬಂದರೆ ಬಿಡ್ತೀವಣ್ಣ.
ಒಂದು ಹದಿನೈದು ಬಂದರೆ ಕೊಟ್ಬಿಡ್ತೀರಿ.
ಹಾಂ ಕೊಡ್ತೀವಿ.
ನಿಮ್ಮ ನಂಬರ್ ಏನಾರು ಹೇಳ್ಬೋದಾ?
ನಾವು ನಂಬರ್ ಹೇಳ್ತೀವಣ್ಣ.
ಹಾಂ, ಹೇಳಿ ಅಣ್ಣ.
ಎಂಬತ್ತೇಳು ನಲವತ್ತ್ಮೂರು ಐವತ್ತು ಎಂಬತ್ಮೂರು ಐವತ್ತೊಂಬತ್ತು.
ಈಗ ಹೊಸ್ದಾಗಿ ಸಾಕ್ತಾವ್ರಂತಾರ ಯುವಕರು, ಅಂಥವ್ರಿಗೆ ಏನಂತ ಹೇಳ್ತೀರಾ?
ಹಾಂ, ಅವರು ಸಾಕ್ತಾವ್ರಣ್ಣ.
ಅದೇ ಅಂಥವ್ರಿಗೆ ಏನು ಹೇಳ್ತೀರಾ ನೀವು ಅಂತ? ಇವಾಗಿನ ಪೀಳಿಗೆ ಏನಂತಂದ್ರೆ ಎಲ್ಲ ಕೆಲಸ ಇಲ್ಲ ಅಂತ ಸಿಟಿಗೆ ಹೋಗ್ತಾರೆ.
ಸಿಟಿಗೆ ಹೋಯ್ತವ್ರಣ್ಣ, ಹಳ್ಳಿ ಬಿಟ್ಬಿಟ್ಟು.
ಆ, ಅಂಥವ್ರಿಗೆ ಏನಂತ ಹೇಳ್ತೀರಾ? ಈಗ ಹಳ್ಳಿಲಿ ಇದ್ಕೊಂಡು ಏನಾರು ಮಾಡ್ಬೋದು ಅಂತ.
ಅಣ್ಣ ಇದ್ರ ಹಳ್ಳಿ ಇದ್ದರೆ ಒಳ್ಳೇದು ಅಣ್ಣ. ಸಿಟಿಲಿ ಏನಣ್ಣ, ಈಗ ಅವ್ರು ಈಗ ಹಳ್ಳಿಲಿ ನಾವು ಗೆದ್ದು ನಾವು ಇದು ಮಾಡ್ಬೋದು, ಸಿಟಿಲಿ ಹೋದ್ರೆ ಅವ್ರು ತೋ ಮಾಡೋ ಕೆಲಸ ಇದು ಮಾಡ್ಬೇಕು, ಅದು ಕೈ ಕೆಲಸ, ಇದು ನಮ್ದು ಸ್ವಂತ ನಾವು ಮಾಡ್ಕೋಬೋದು ಅಣ್ಣ. ಇದು
ಈಗ ಒಬ್ರು ಕೈ ಕೆಳಗಡೆ ಇದ್ರೆ ಅವ್ರು ಏನಂದ್ರು ಅನ್ಸ್ಕೋಬೇಕು ನಾವು.
ಅನ್ಸ್ಕೋಬೋದು ಅಣ್ಣ.
ಆ, ಆದ್ರೆ ಇಲ್ಲೇ ಆದ್ರೆ
ಇಲ್ಲ ಸ್ವಂತ ನಮ್ದು ಅಣ್ಣ, ಯಾವ ಬೇಕಾ ಮಾಡ್ಬೋದು ಅಣ್ಣ.
ಆ, ಈಗ ಹತ್ತು ಗಂಟೆಗೆ ಎದ್ದು ಕೆಲಸ ಮಾಡಿದ್ರು ನಡೀತದೆ.
ಹಾಂ, ನಡೀತದೆ ಅಣ್ಣ.
ಆದ್ರೆ ಅಲ್ಲಿ ಹಂಗಲ್ವಲ್ಲ.
ಅಲ್ಲಿ ಹಂಗಲ್ಲ ಅಣ್ಣ, ಅವ್ರು ಏಳು ಟೈಮ್ಗೆ ಹೇಳ್ಬೇಕು, ಐದು ಗಂಟೆ ಐದು ಗಂಟೆ ಹೋಗ್ಬೇಕು, ಮೂರು ಗಂಟೆ ಬನ್ನಿ ಮೂರು ಗಂಟೆಗೆ ಹೋಗ್ಬೇಕು, ಅದು ಡೂ ಇದ್ದಿದ್ದಂಗೆ ಅಣ್ಣ.
ಸರಿ ಅಣ್ಣ, ಆಯ್ತು, ಒಳ್ಳೇದಾಗ್ಲಿ, ಸಾಕಿ ಹೀಗೆ.
ಹಾಂ ಸರಿ.
ಗೌಡ್ರ ಯಾವೂರು?
ನಾವು ಕ ಸಾಲಿಗ್ರಾಮ ತಾಲೂಕು ಮಿರ್ಲಿ ಹೋಬಳಿ ಮೇಲೂರು ಗ್ರಾಮದವರು, ಅಶ್ವಥ್ ಅಂತೇಳಿ ನಮ್ಮ ಹೆಸರು.
ಹಾ, ಈಗ ಎತ್ಕೆ ಎಷ್ಟು ರೇಟ್ ಹೇಳ್ತಾ ಇದೀರಿ?
ಸರ್ ನಾವು ನಿಮಗೆ ಒಂದು ಹದಿನೈದು ಹೇಳ್ತಾ ಇದ್ದೀನಿ. ಹೆಣ್ಣು ಹಸು ಇದು, ಎತ್ತಲ್ಲ ಇದು.
ಹಾ, ಎಷ್ಟೆಲ್ಲ ಆಗೈತೆ?
ನಾಲ್ಕಲ್ಲಿ ಎರಡಲ್ಲೂ ನಾಲ್ಕಲ್ಲಾಗಿದೆ.
ಎರಡಲ್ಲೂ ನಾಲ್ಕಲ್ಲು. ಏನೇನು ಫುಡ್ ಹಾಕ್ತೀರಾ ಇದಕ್ಕೆ?
ಇದಕ್ಕೆ ಉಳ್ಳಿ ಹಾಕ್ತೀವಿ, ಚಿನ್ನಿ ಪಿಡ್ಸ್ ಹಾಕ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಮೊಟ್ಟೆನೂ ಕೊಡ್ತಾ ಇದ್ದೀನಿ ಸರ್, ಡೆವಲಪ್ ಆಗಲಿ ಅಂತ.
ಹಾ, ಈಗ ನೀವು ಎತ್ತು ಸಾಕ್ಬೇಕು ಅಂತ ಏನು ಏನಕ್ಕೆ ಅನ್ನಿಸ್ತು ನಿಮಗೆ?
ಹಾಂ ಸರ್, ನಾನು ಎತ್ತ ಸಾಕಬೇಕು ಅನ್ನೋದು ಯಾಕೆ ಅಂದರೆ, ನಾವು ನಮ್ಮ ತಂದೆ ತೊಂಬತ್ತನೇ ಇಸ್ವಿಲಿ ತೀರ್ಕೊಂಡ್ರು. ನಾನು ಎಸ್ ಎಲ್ ಸಿ ಓದ್ತಾ ಇದ್ದೆ ಮೈಸೂರು ಜೆ ಎಸ್ ಎಸ್ ಕಾಲೇಜಲ್ಲಿ. ತೀರ್ಕೊಂಡ್ರಾಗ ನನ್ನ ಊರಿಗೆ ಕರೆಸಿದ್ರು. ನಮ್ಮ ಬಾಡಿ ನಮ್ಮ ತಂದೆ ಸಂಸ್ಕಾರ ಮಾಡ್ಬೇಕಾರೆ ಇನ್ನೂ ಪ್ರಾಣ ಹೋಗಿತ್ತಿಲ್ಲ. ಆ ಟೈಮ್ಗೆ ಏನಂದರು, ಅಪ್ಪ ನಿನ್ನ ಹತ್ರ ಒಂದು ಕೋಟಿ ಇದ್ದರು ಯಾರು ಬರೋಲ್ಲ, ಡಿ ಸಿ ಎ ಸಿ ಆದರೂ ಯಾರು ಬರೋಲ್ಲ, ಹಾಂ ತೃಪ್ತಿಯಾಗಿ ಎರಡು ಬಸವಣ್ಣನ ಮಾಡಿಕೊಂಡ್ರು ಬರ್ತಾರೆ ಕಣಯ್ಯ, ಕೈ ಬಿಡ್ಬೇಡ ಕಣ ಅಂದರು. ಎಸ್ ಎಲ್ ಸಿನೇ ಡಿಸ್ಪಾಲ್ ಮಾಡಿಬಿಟ್ಟೆ ನಾನು ಆ ಟೈಮ್ಗೆ. ಇಂದ ಈಗ ಎರಡು ಸಾವಿರದ ಇಪ್ಪತ್ತಾರವರೆಗೂ ಒಳ್ಳೇದಾಗಲಿ ಕೆಟ್ಟದಾಗಲಿ, ಚುಂಚನಕಟ್ಟೆ ಜಾತ್ರೆ ಆಗಲಿ, ಹೇಮಗಿರಿ ಜಾತ್ರೆ ಆಗಲಿ, ಇತರೆ ನಮ್ಮ ಎಲ್ಲಿ ನಡೀತೋ ಆ ಜಾತ್ರೆಗೆ ಹೋಗ್ತಾ ಇರ್ತೀನಿ ಸರ್ ನಾನು.
ಈಗ ಹೇಮಗಿರಿ ಜಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ ಸರ್, ಅಭಿಪ್ರಾಯಗಳು ಏನಪ್ಪ ಅಂದರೆ, ನಾವು ನಾಲ್ಕು ದಿವಸ ಜಾತ್ರೆ ಮಾಡಿ ಇಲ್ಲಿದ್ದು ರಂಗಸ್ವಾಮಿ ಸನ್ನಿಧಿಲಿ ಇದ್ದು ಹೋಗಬೇಕು ಅಂತ ಬರ್ತೀವಿ. ಸಂಪಾದನೆ ಆಗೋದು ಬಿಡೋದು ಒಂದು ಕಡೆ. ನಮ್ಮ ತಂದೆ ಹೇಳಿದ ಮಾತಿಗೆಗೋಸ್ಕರ ನಾವಿಲ್ಲಿ ಜಾತ್ರೆಗೆ
ನಿಮ್ಮ ತಂದೆ ಹೇಳಿದ ಮಾತನ್ನ ನೀವು ಚಾಚು ತಪ್ಪದೆ ಮಾಡ್ತಾ ಇದ್ದೀರಿ.
ಮಾಡ್ಕೊಂಬಂದಿದ್ದೀನಿ ಸರ್ ಇಲ್ಲಿಗಂಟು. ಹ್ಞೂ
ಹಾ, ಈಗ ಹೊಸ್ದಾಗಿ ಸಾಕೋ ಯುವಕರುಗಳು ಅವ್ರಲ್ಲ, ಅಂಥವ್ರಿಗೆ ಏನ್ ಹೇಳ್ತೀರಾ?
ಹಾಂ ಸರ್, ನೀವು ನೋಡಿ, ನಮಗಿಂತ ನಮ್ಮ ತಂದೆ ನಂಗೆ ಹೇಳಿದ್ರು, ನೀವು ಹಿಂಗೆ ಮಾಡ್ರಪ್ಪ. ಈಗ ಕೆಲವರು ಏನು ಮಾಡ್ತಾರೆ, ಒಂದು ಒಂದೆತ್ತಿಟ್ಕೊಂಡ್ರು ರೈಸ್ ಬಿಡೋಕೆ ಹೋಗ್ತಾರೆ. ಅವಕ್ಕೆಲ್ಲ ಮಾಡೋದ್ರಿಂದ ಅನಾಹುತ ಆಗ್ತದೆ. ತೃಪ್ತಿಯಾಗಿ ಮ ಸಾಕಿ ಸಂತೃಪ್ತಿ ಪಡಿ, ಬಸವಣ್ಣ ಸಂತೃಪ್ತಿ ಪಟ್ಟರೆ ನಮಗೂ ಮನೇಲಿ ನೆಮ್ಮದಿ ಸಿಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ ಯುವಕರಿಗೆ ಹೇಳ್ತೀನಿ. ಅವ್ರು ಏನು ಮಾಡ್ತಾರೋ ಮಾಡೋಕ್ಕೋ ಗೊತ್ತಿಲ್ಲ ನನಗೆ.
ಈಗ ಹಳ್ಳಿ ಬಿಟ್ಟು ಸಿಟಿ ಹೋಗ್ತಾರ, ಅವ್ರಿಗೇನ್ ಹೇಳ್ತೀರಾ? ಹಳ್ಳಿ ಬಿಟ್ಟು ಸಿಟಿ ಹೋಗ್ತಾರಲ್ಲ, ಅವ್ರಿಗೇನ್ ಹೇಳ್ತೀರಾ?
ಹಾಂ, ಹಳ್ಳಿ ಬಿಟ್ಟು ಸಿಟಿಗೆ ಹೋಗೋರು ಅವರು ಊರಿಗೆ ಬಂದಾಗಲೂ ನಮ್ಮ ಹಳ್ಳಿ ವಾತಾವರಣಕ್ಕೆ ಹೊಂದ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ.
ಈಗ ಕೊರೋನಾ ಟೈಮಲ್ಲಿ ಹಾಗೆ ಆಗ್ತು, ಈಗ ತಿರ್ಗಾ ಪುನಃ ಎಲ್ಲ ಸಿಟಿಗೆ ಹೋಗ್ತಾವ್ರೆ ಅಂತವ್ರ ಬಗ್ಗೆ.
ಹಾಂ ಹಾಂ ಈಗ ಕೊರೋನಾ ಟೈಮಲ್ಲಿ ನಿಂತೋದಾಗ ಸಿಟಿಗೆ ಹೋಗ್ತಾ ಇರೋರಿಗೆ ಎಷ್ಟು ಪುರಾತನ ಕಾಲ ಬದುಕಿದ್ರು ಸಿಟಿಲಿ, ಸತ್ ದಿವಸ ಒಂದು ದಿವಸ ಹಳ್ಳಿನೇ ಬೇಕು ಅಂತ ಒಂದು ಅಭಿಪ್ರಾಯ ಅದೇ ನಮಗೆ. ಅವ್ರು ಹೆಂಗೆ ತಿಳ್ಕೊಂಡಿದಾರೋ ಯುವಕರು ಗೊತ್ತಿಲ್ಲ ನಮ್ಗೆ. ಹಾಂ, ಈಗ ಅವ್ರು ಹೆಂಗೆ ತಿಳ್ಕೊಂಡಿದಾರೋ ಯುವಕರು ಸಿಟಿಗೆ ಹೋಗೋದು ಗೊತ್ತಿಲ್ಲ ನನಗೆ, ಯಾವ ಥರ ಏನು ಎಂತ ಅಂತ. ಹ್ಞೂ
ಈಗ ನಿಮ್ಮ ಏನಾದರೂ ಅನಿಸಿಕೆ ಇದ್ರೆ ಹೇಳಿ ಎತ್ ಸಾಕೋರ್ ಬಗ್ಗೆ.
ಎತ್ತು ಸಾಕೋರ್ ಬಗ್ಗೆ ನಾನು ಅದೇ ಹೇಳ್ತೀನಿ ಸರ್. ನೋಡಿ, ಒಳ್ಳೆ ತೃಪ್ತಿಯಾಗಿ ಮಾಡಬೇಕು, ಬಸವಣ್ಣನ ಸಮೃದ್ಧಿಯಾಗಿ ಮೇ ಸಾಕಿ ಮತ್ತೆ ಅದನ್ನು ಏನು ಮಾಡಬೇಕು. ಬಸವಣ್ಣ ಕಣ್ಣೀರು ಬಿಟ್ಟರೆ ನಮಗೆ ಕೆಟ್ಟದಾಗ್ತದಪ್ಪ. ತೃಪ್ತಿಯಾಗಿ ಹಂಗೆ ಸಂತೋಷ ಪಡೋ ಹಂಗೆ ಸಮ ಸಾಕಿ ಅವಕ್ಕೆ ತಿಂಡಿ ಮೇವು ಕೊಡಿ ಅಂತ ಹೇಳ್ತೀನಿ
ಈಗ ಇಲ್ಲಿಗೆ ಯಾವ್ಯಾವ ಊರಿಂದ ಬಂದವ್ರೆ?
ಸರ್. ನಮಗೆ ಕೆ ಆರ್ ನಗರದ ಅಲ್ಲ, ಮೈಸೂರು ಜಿಲ್ಲೆಯವ್ರು ಬಂದವ್ರೆ, ಎಂಟೈರ್ ಕರ್ನಾಟಕ ಎಲ್ಲ ಬಂದಿದೆ ಬಿಡಿ. ಮಂಡ್ಯ, ಹಾಸನ, ಹಾವೇರಿ, ಬ ಈ ಕಡೆ ರಾಣಿಬೆನ್ನೂರು ಆ ಸೈಡಿಂದ ಎಲ್ಲ ಕ ಬಂದಿದ್ದಾರೆ ಬಿಡಿ.
ಹಾಂ,
ಅಯ್ಯ, ಅವ್ರು ಬಂದವ್ರು ಇವ್ರು ಬಂದವ್ರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಎಲ್ಲ ನಮ್ಮ ಎಂಟೈರ್ ಕರ್ನಾಟಕವೇ ಬಂದದೆ. ಹಾಂ, ಆಯ್ತು ಸರ್, ಆಯ್ತು.
ಸರಿ ಅಣ್ಣ, ಆಯಿತು, ಒಳ್ಳೇದಾಗಲಿ.
ಯಾವ ಚಾನಲ್ನವ್ರು ನೀವು?
ನೋಡ್ರೆ ಯಾವ ಊರು?
ಸರ್ ನಮ್ಮದು ಸಾಲಿಗ್ರಾಮ ತಾಲೂಕು, ಮಿರ್ಲೆ ಹೋಬಳಿ, ಮೇಲೂರು ಗ್ರಾಮ.
ಹಾಂ, ಎಷ್ಟು ವರ್ಷದಿಂದ ಎತ್ಕೊಳ್ನ ಕಟ್ತಾ ಇದ್ದೀರಿ?
ಸರ್ ಇದು ನಮ್ಮ ತಂದೆಯವ್ರ ಕಾಲದಿಂದನೂ ಸರ್.
ಇದು ಯಾವ ಜಾತಿ ಎತ್ತು?
ಇದು ಪ್ಯೂರ್ ಹಳ್ಳಿಕಾರ್ ತಳಿ ಸರ್.
ಪ್ಯೂರ್ ಹಳ್ಳಿಕಾರು.
ಹ್ಮ್
ಈಗ ಹಳ್ಳಿಕಾರಲ್ಲಿ ಏನ್ ವಿಶೇಷತೆ ಇದೆ?
ಹ್ಮ್ ಅಂದ್ರೆ ಸರ್ ಇದ್ರ ಬ್ರೀಡಿಂಗ್ ಬೇಕಾಯ್ತದೆ, ಒಳ್ಳೆ ಜಾತಿ, ಆಮೇಲೆ ಕೆಲ್ಸಕ್ಕೆ ಬೇಕಾಗತ್ತೆ.
ಹಾ
ಉತ್ತಮವಾಗಿ ಕೆಲಸ ನಾವು ಯಾವ ತರ ಕಲಿಸ್ತೀವಿ ಆ ತರ ಕಲ್ತ್ಕೋತದೆ.
ಹಾ ಈಗ ಇದ್ರಲ್ಲಿ ಏನೇನ್ ನೋಡ್ತಾರೆ ಸುಳಿಗಳು? ಇದಕ್ಕೆ ಯಾವ ಸುಳಿ ಇದ್ರೆ ಒಳ್ಳೇದು?
ಸುಳಿ ಯಾವ್ದಿದ್ರು ಒಳ್ಳೇದಲ್ಲ ಸರ್, ಸುಳಿ ಇರಬಾರ್ದು
ಹಾ, ಸುಳಿ ಇರಬಾರ್ದು ಅಂತ ಹೇಳ್ತೀರಾ? ಹಾ, ಈಗ ಎಷ್ಟು ಹೇಳ್ತಾ ಇದೀರಿ ಇದಕ್ಕೆ ಪ್ರೈಸು?
ಸರ್. ಇವ್ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಎಂಬತ್ತೈದು ಸಾವಿರ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಹಿಂದು ಮುಂದೆ ಎಂಬತ್ತು ಸಾವಿರಕ್ಕೆ ಬಂದರು.
ನೀವೇನಾದ್ರು ನಂಬರ್ ಹೇಳ್ಬೋದಾ? ಫೋನ್ ನಂಬರ್ ಹೇಳ್ಬೋದಾ?
ಹಾಂ, ಒಂಬತ್ತು ಏಳು ನಾಲ್ಕು ಸೊನ್ನೆ ಎರಡು ಮೂರು ಆರು ಐದು ಮೂರು ಮೂರು.
ಹೇಳಿ. ಸರಿ ಅಣ್ಣ, ಆಯಿತು.
ಆಯಿತು ಸರ್.
ಗೌಡ್ರೆ, ಯಾವ ಊರು ನಿಮ್ಮದು?
ಮೇಲೂರು,
ಮೇಲೂರು. ಎಲ್ಲಿ ಕೇರ್ನಗರ ಬರುತ್ತಾ?
ಕೆ ಕೇರ್ನಗರ ತಾಲೂಕು, ಮಿರ್ಲೆ ಹೋಬಳಿ.
ಹಾಂ, ಈಗ ಈ ಎತ್ಕೊಳ್ ಸಾಕಿದ್ರಲ್ಲ, ಈ ಪ್ರೈಸ್ ಎಷ್ಟಿದ್ರದು?
ಹಾಂ, ಪ್ರೈಸ್ ಇದ್ರ ಬೆಲೆ ಒಂದು ಲಕ್ಷದ ಮೂವತ್ತು ಸಾವಿರ.
ಹಾಂ, ಒಂದು ಲಕ್ಷದ ಮೂವತ್ತು ಸಾವಿರ. ಈಗ ಹೆಚ್ಚು ಕಮ್ಮಿ
ಹೆಚ್ಚು ಕಮ್ಮಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕಡಿಮೆ ಕೊಡಲ್ಲ.
ಇದಕ್ಕೆ ಏನೇನು ಫುಡ್ ಹಾಕ್ತೀರಾ?
ಫುಡ್ಡು ಈ ಹಿಂಡಿ ಹಾಕ್ತೀವಿ, ರವೆ ಬೂಸ ಹಾಕ್ತೀವಿ, ಆಮೇಲೆ ಹುರುಳಿ ಹಾಕ್ತೀವಿ, ಇಷ್ಟೆಲ್ಲ ಹಾಕ್ತೀವಿ, ಆಮೇಲೆ ಹಸಿರು ಹಾಕ್ತೀವಿ.
ಹಾಂ ಹಾಂ ಈಗ ಇದನ್ನ ನೀವು ಸೋಕಿಂಗ್ ಮಡಗಿರೋದಾ ಇಲ್ವಾ ಗೇ ಅಂತ ಎತ್ಕೊಳ?
ಇಲ್ಲ, ಗೇ ಗೇಯಕ್ಕೆ ಮಡಗಿರೋದು.
ಇದು ಯಾವ ತಳಿ ಬಂದಿ ಇದು?
ಇದು ನಾಟಿ ತಳಿ, ನಾಟಿ ತಳಿ, ಹಳ್ಳಿಕಾರ್ ತಳಿ.
ನಾಟಿ ತಳಿ ಅಂದ್ರೆ ಹಳ್ಳಿಕಾರ್ ಸೇರುತ್ತಾ? ಈಗ ಹೊಸ್ದಾಗಿ ಸಾಕಂತ ಯುವಕರಿಗೆ ಏನಂತ ಹೇಳ್ತೀರಾ?
ನಾವು ಇವಕ್ಕೆ ನಾಟಿ ತಳಿ ಅಂತ ಹೇಳ್ತೀವಿ.
ಅಲ್ಲ ಅಲ್ಲ, ಹೊಸ್ದಾಗಿ ಸಾಕ್ತಾರಲ್ಲ ಯುವಕರು, ಅಂತವ್ರಿಗೆ ಏನ್ ಹೇಳ್ತೀರಾ?
ಹಾಂ ಸಾಕು. ಹಾಂ,
ಹುಡುಗಿರಿಗೆ ಏನಂತೀರಾ?
ಇವ ಇವ ಹಾಂ ಹುಡುಗರು ಇವು ನಾಟಿ ಇದೆ.
ಈಗ ನಮ್ಮಂತ ಹುಡುಗರು ಈಗ ಬೆಂಗಳೂರು ಬಿಟ್ಟು ಬಂದ್ಬಿಟ್ಟು ಸಾಕಣ ಅಂತ ಬರ್ತೀವಿ, ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ ಹಾಂ ಇವಕ್ಕೆ ನಾಟಿ ತಳಿ, ಇವು ತನ್ನ ಚೆನ್ನಾಗಿ ಬೆಳೀರಿ, ಇವು ಚೆನ್ನಾಗಿ ಬೆಳೆದು ಬರ್ತವೆ, ಒಳ್ಳೆ ರೇಟಿಗೆ ಮಾರ್ತವೆ.
ಅಲ್ಲೋಗಿ ಇಲ್ಲೋಗಿ ಬರ್ತಾವ ನಾವು ಕೈಯೊಳಗೆ ಎಲ್ಲ ಇವನೇ ಸಾಯ್ಕೊಂಡು ಇವನೇ ಗೆದ್ರೆ ಅಲ್ಲೇ ಸಂಪಾದನೆ ಮಾಡ್ತಾರೆ.
ಈ ಥರ ಸಾಯ್ಕೊಂಡು ಇವನೇ ಗೇಯ್ತೀವಿ ಆ ಥರ.
ಅದಕ್ಕಿಂತ ಹೆಚ್ಚಾಗಿ ನಾವ್ ಇಲ್ಲಿ ಸಂಪಾದನೆ ಮಾಡ್ಕೋಬಹುದು.
ಈಗ ಇದನ್ನ ಕೊಟ್ಬಿಟ್ಟು ನೀವು ಬೇರೆ ನೋಡ್ತಾ ಇದ್ದೀರಾ?
ನಾವು ಬೇರೆ ನೋಡ್ತೀವಿ.
ಬೇರೆ ನೋಡ್ತೇವೆ.
ಈಗ ಆ, ಹೇಮಗಿರಿ ಜಾತ್ರೆ ಏನ್ ವಿಶೇಷ ಇದೆ?
ವಿಶೇಷ ಅಂದರೆ ವರ್ಷಕ್ಕೆ ರೈತರುಗಳು ಒಂದು ವಾರ ಕಾಲಾವಕಾಶ, ನಮಗೂ ಒಂದು ದನಗಳ ಸೋಕಿ ಮಾಡ್ದಂಗೆ ಆಯಿತು.
ಹಾ.
ಅದಕ್ಕೋಸ್ಕರ ವರ್ಷಕ್ಕೊಂದ್ಸರಿ ನಾವು ಈ ಜಾತ್ರೆ ಬರ್ತೀವಿ.
ಈಗ ಎಲ್ಲೆಲ್ಲಿ ಹೋಗ್ತೀರಾ ನೀವು?
ನಾವು ಇಲ್ಲಿ ಚುಂಚನಕಟ್ಟೆ ಮತ್ತು ಹೇಮಗಿರಿ ಎರಡೇನೆ, ಏ ಬೇರೆ ಕಡೆ ಎಲ್ಲೂ ಹೋಗಲ್ಲ,
ಅವೆರಡೇನೆ, ಇನ್ನ ಬೇರೆ ಕಡೆ ಎಲ್ಲೂ ಹೋಗಲ್ಲ. ಆ, ಈಗ ಇದನ್ನ ಇಲ್ಲೇ ಕೊಟ್ಬಿಟ್ಟು ಇಲ್ಲೇ ತಗೋತೀರಾ?
ಇಲ್ಲೇ ತಗೋತೀವಿ.
ಸರಿ ಗೌಡ್ರೆ, ಒಳ್ಳೇದಾಗ್ಲಿ, ಹಾಕಿ.
ಆಯ್ತು.